ಭವ್ಯಾಗೆ ಸಿಕ್ಕ ಬಹುಮಾನದ ಮೊತ್ತವೆಷ್ಟು ಗೊತ್ತಾ? ಬಿಗ್ ಬಾಸ್ ಕನ್ನಡದ ಸೀಸನ್ ಹನ್ನೊಂದರಲ್ಲಿ ಟಾಪ್ ಆರು ಸ್ಪರ್ಧಿಗಳ ಪೈಕಿ bhavya gowda ಅವರು ಎಲಿಮಿನೇಟ್ ಆಗಿರೋದು ಗೊತ್ತೇ ಇದೆ. ಕಡಿಮೆ ವೋಟ್ ಪಡೆದ ಅವರು ದೊಡ್ಡ ಮನೆಯಿಂದ ಔಟ್ ಆಗಿದ್ದಾರೆ. ಇದಕ್ಕೆ ಅವರು ಸಾಕಷ್ಟು ಬೇಸರ ಮಾಡಿಕೊಂಡ್ರು. ಹಾಗಾದ್ರೆ ಭವ್ಯಾಗೆ ಸಿಕ್ಕ ಮತಗಳೆಷ್ಟು, ಅವರಿಗೆ ಈ ಸೀಸನ್ ನಲ್ಲಿ ಪಡೆದ ಬಹುಮಾನದ ಮೊತ್ತ ಎಷ್ಟು, ಈ ವಿಚಾರಗಳನ್ನ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಭವ್ಯ ಅವರು ಈ ಹಿಂದೆ ಕಲರ್ಸ್ ಕನ್ನಡದ ಗೀತಾ ಧಾರಾವಾಹಿಯಲ್ಲಿ ನಟಿಸಿದ್ರು. ಈ ಧಾರಾವಾಹಿಯಲ್ಲಿ ನಟಿಸಿ ಸಾಕಷ್ಟು ಟ್ರೋಲ್ ಆದ್ರು. ಆದ್ರೆ ಇದಕ್ಕೆ ಅವರು ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ. ಆ ಬಳಿಕ ಅವರು ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ರು. ಆರಂಭದಲ್ಲಿ ತ್ರಿವಿಕ್ರಮ್ ಅವರ ನೆರಳಾಗಿದ್ದ bhavya gowda ಅವರು ನಂತರ ಅವರು ಸಿಂಗಲ್ ಆಗಿ ಅಖಾಡದಲ್ಲಿ ಇಳಿದು ಆಟ ತೋರಿಸಿದ್ರು. ಡೇರಿಂಗ್ ಗರ್ಲ್ ಅಂತ ಭವ್ಯ ಹೈಲೈಟ್ ಆದ್ರು. ಟಾಪ್ ಆರರಲ್ಲಿ bhavya gowda ಸ್ಥಾನ ಪಡ್ಕೊಂಡ್ರು. ಮಹಿಳಾ ಸ್ಪರ್ಧಿಗಳ ಪೈಕಿ ಟಾಪ್ ಆರರಲ್ಲಿ ಇದ್ದ ಇಬ್ರಲ್ಲಿ ಭವ್ಯ ಕೂಡ ಒಬ್ರು. ಈಗ ಅವರು ಎಲಿಮಿನೇಟ್ ಆಗಿ ಹೊರಗೆ ಬಂದಿದ್ದಾರೆ. ಭವ್ಯಾಗೆ ಬರೋಬ್ಬರಿ ಅರವತ್ನಾಲ್ಕು ಲಕ್ಷದ ನಲವತ್ತ ಎಂಟು ಸಾವಿರದ ಎಂಟುನೂರ ಐವತ್ಮೂರು ಓಟ್ಗಳು ಬಿದ್ದಿದೆ. ಈ ಸೀಸನ್ ಅಲ್ಲಿ ಟಾಪ್ ಆರರಲ್ಲಿ ಇರುವ ವ್ಯಕ್ತಿಗೆ ಬಿದ್ದ ಅತಿ ಕಡಿಮೆ ಓಟ್ ಇದಾಗಿದೆ. ಭವ್ಯಾಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಬಹುಮಾನದ ಮೊತ್ತ ಸಿಕ್ಕಿದೆ. ಶ್ರೀಕೃಷ್ಣ ಹಳ್ಳಿ ತುಪ್ಪದ ಕಡೆಯಿಂದ ಎರಡು ಲಕ್ಷ ರೂಪಾಯಿ, ಸುದರ್ಶನ್ ಸಿಲ್ಕ್ಸ್ ಕಡೆಯಿಂದ ಒಂದು ಲಕ್ಷ ರೂಪಾಯಿ ಹಾಗೂ ಎಕೋ ಪ್ಲಾನೆಟ್ ಎಲಿವೇಟರ್ ಕಡೆಯಿಂದ ಐವತ್ತು ಸಾವಿರ ರೂಪಾಯಿ ಅವರಿಗೆ ಬಹುಮಾನದ ಮೊತ್ತದ ರೂಪದಲ್ಲಿ ಸಿಕ್ಕಿದೆ. ಈ ಹಣದ ಜೊತೆಗೆ ನೂರ ಹದಿನೇಳು ದಿನ ದೊಡ್ಡ ಮನೆಯಲ್ಲಿ ಕಳೆದಿರುವುದಕ್ಕೆ ಪ್ರತ್ಯೇಕ ಸಂಭಾವನೆಯನ್ನು ಅವರು ಪಡೆದುಕೊಳ್ಳಲಿದ್ದಾರೆ ಎಂಬುದು ವಿಶೇಷ. Digital desk, public music.